ಕೇಳ್ರಪ್ಪೋ ಕೇಳಿ, ಕೇಳ್ರಪ್ಪೋ ಕೇಳಿ. ಹೆರೆಂಜಾಲು ಏತ ನೀರಾವರಿಯ ಸಂತ್ರಸ್ತ ರೈತ ಒಕ್ಕೂಟದ ವತಿಯಿಂದ ನಿಮಗೆಲ್ಲ ಸ್ವಾಗತ. ಹೆರೆಂಜಾಲು ಮತ್ತು ಹಳಗೇರಿಯ ನಡುವೆ ನಿರ್ಮಿಸಿರುವ ಅವೈಜ್ಞಾನಿಕ ಏತ ನೀರಾವರಿಯ ಲೋಪದೋಷಗಳ ವಿರುದ್ಧ ನಡೆಯುವ ಬೀದಿ ನಾಟಕಕ್ಕೆ ತಮಗೆಲ್ಲ ಪ್ರೀತಿಯ ಸ್ವಾಗತ, ಸುಸ್ವಾಗತ. ಇದು ಯಾರ ವೈಯಕ್ತಿಕವಲ್ಲ, ಯೋಜನೆಯ ವಿರುದ್ಧವೂ ಅಲ್ಲ. ಕಾಮಗಾರಿ ಲೋಪ ದೋಷಗಳ ವಿರುದ್ಧ ಮಾತ್ರ ನಮ್ಮ ವಿರೋಧ. ದಯವಿಟ್ಟು ತಾವೆಲ್ಲರೂ ವೀಕ್ಷಿಸಿ ಸಹಕರಿಸಿ.
ಅಮ್ಮ, ಅಮ್ಮ, ನೀನು ಪ್ರತಿ ವರ್ಷ ಈ ಸಮಯದಲ್ಲಿ ವಲಸೆ ಹೋಗ್ತೀರಂತಲ್ಲ, ಈ ಬಾರಿ ನಮ್ಮನ್ನು ಕರ್ಕೊಂಡು ಹೋಗ್ತೀಯಾ ಅಮ್ಮ?
ಹೌದಮ್ಮ ಹೌದು, ನೀವೆಲ್ಲರೂ ಹೋಗ್ತೀರಲ್ಲ, ನಾನೂ ಬರ್ತೀನಿ.
ಹೌದು ಮಕ್ಕಳೇ, ನಾನಷ್ಟೇ ಅಲ್ಲ, ನಮ್ಮ ಪೂರ್ವಜರು ಕೂಡ ತಲೆತಲಾಂತರಗಳಿಂದ ಈ ಸಮಯಕ್ಕೆ ವಲಸೆ ಹೋಗುತ್ತಾರೆ. ಈ ಬಾರಿ ನಾನಿಮ್ಮೆಲ್ಲರನ್ನು ಕರೆದುಕೊಂಡು ಹೋಗ್ತೇನೆ. ನಾಳೆಯೇ ಹೋಗೋಣ.
ಅಮ್ಮ ಅಮ್ಮ, ಈ ಬಾರಿ ನಮ್ಮನ್ನ ಎಲ್ಲಿಗೆ ಕರ್ಕೊಂಡು ಹೋಗ್ತೀಯಾ?
ಇಲ್ಲಿಂದ ಬಹು ದೂರದಲ್ಲಿರುವ ಪ್ರಕೃತಿಯ ಮಡಿಲಲ್ಲಿ ಇರುವ ಹೇರಂಜಾಲು, ಹಳಗೇರಿ, ನೂಜಾಡಿ, ಎಡಕಂಠದ ಮಧ್ಯ ಹರಿಯುವ ಎಡಮಾವಿನ ಹೊಳೆಯ ಹತ್ತಿರ ಹೋಗೋಣ. ಅಲ್ಲಿ ನಮ್ಮ ಪೂರ್ವಜರು ವಲಸೆ ಹೋಗುತ್ತಿದ್ದರು. ನಾನೂ ಕಳೆದ ವರ್ಷ ಹೋಗಿದ್ದೆ. ಅಲ್ಲಿ ನಮಗೆ ಹೇರಳವಾದ ಆಹಾರ ಸಿಗುತ್ತೆ. ನಾಳೆಯೇ ನಮ್ಮೆಲ್ಲ ಸಂಗಡಿಗರೊಂದಿಗೆ ಸೇರಿ ಹೋಗೋಣ.
ಅಮ್ಮ, ನಾನು ಕೂಡ ಬರುತ್ತೇನೆ.
ಅಮ್ಮ, ನಾನು ಕೂಡ ಬರುತ್ತೇನೆ.
ಸರಿ ಮಕ್ಕಳೇ, ನಿಮ್ಮನ್ನು ಕರೆದುಕೊಂಡು ಹೋಗುತ್ತೇನೆ. ಹೋಗೋಣ
ಹೋಗೋಣ, ಎಡಮಾವಿನ ಹೊಳೆಗೆ ಹೋಗೋಣ, ಹೋಗೋಣ ಹೋಗೋಣ, ಎಡಮಾವಿನ ಹೊಳೆಗೆ ಹೋಗೋಣ.
ಮರುದಿನ.
ಪ್ರತಿ ವರ್ಷದಂತೆ ನಾವು ಪ್ರಕೃತಿಯ ಮಡಿಲಲ್ಲಿರುವ ಈ ಎಡಮಾವಿನ ಹೊಳೆಯ ಹಳಗೇರಿ ಹತ್ತಿರ ಬಂದಿದ್ದೇವೆ. ಯಾಕೋ ಏನೋ ಒಂಥರ ಬದಲಾವಣೆಯಾದಂತಿದೆಯಲ್ಲ. ಪ್ರತಿ ವರ್ಷ ನಾವು ಬಂದ ಕೂಡಲೇ ಈ ನದಿ ಕೈಬೀಸಿ ಕರೆಯುತ್ತಿತ್ತು. ಆದರೆ ಇಂದೇಕೋ ಮೌನವಾಗಿದೆಯಲ್ಲ.
ಅಯ್ಯೋ ಅಮ್ಮ, ಇಲ್ಲೆಲ್ಲೋ ಯಾರೋ ಅಳುವ ಶಬ್ದ ಕೇಳ್ತಿದ್ಯಲ್ಲ.
ಅಯ್ಯೋ ಅಮ್ಮ, ಅಕ್ಕ, ಅಲ್ಲಿ ನೋಡು, ನದಿ ಅಳ್ತಾ ಇದೆ ನೋಡು. ಅದರ ಕಣ್ಣಿಂದ ಕಣ್ಣೀರ ಧಾರೆ ಹರಿತಾ ಇದೆ ನೋಡಮ್ಮ.
ಓ ಹೌದಲ್ಲ ಮಕ್ಕಳೇ, ನದಿ ಅಳ್ತಾ ಇದೆ. ಬನ್ನಿ, ಅದರ ನೋವಿನ ಕಾರಣ ತಿಳಿಯೋಣ. ನದಿಯೇ, ಓ ನದಿಯೇ, ಯಾಕೆ ಹೀಗೆ ಅಳುತ್ತಿರುವೆ? ಪ್ರತಿ ವರ್ಷ ನಾವು ಬರುವಾಗ ನಮ್ಮನ್ನು ಲವಲವಿಕೆಯಿಂದ ಸ್ವಾಗತಿಸುತ್ತಿದ್ದೆ. ಈ ಬಾರಿ ಏಕೆ ಅಳುತ್ತಿದ್ದೀಯಾ?
ಓ ಪಕ್ಷಿಗಳೇ, ಪ್ರತಿ ವರ್ಷದಂತೆ ನೀವು ಬಂದಿರಾ? ಬನ್ನಿ ಬನ್ನಿ. ಕ್ಷಮಿಸಿ ನನ್ನ ಮುದ್ದು ಪಕ್ಷಿಗಳೇ, ಪ್ರತಿ ವರ್ಷದಂತೆ ನಿಮ್ಮನ್ನು ಲವಲವಿಕೆಯಿಂದ ಪ್ರೀತಿಯಿಂದ ಸ್ವಾಗತಿಸುತ್ತಿಲ್ಲ.
ಏನಾಯ್ತು ನದಿ ಈ ಬಾರಿ ನಿನಗೆ? ಅಯ್ಯೋ ಪಕ್ಷಿಗಳೇ, ನಿಮಗೆಲ್ಲ ಗೊತ್ತಿರುವಂತೆ ಅನಾದಿ ಕಾಲದಿಂದಲೂ ಪೂರ್ವದಿಂದ ಪಶ್ಚಿಮಕ್ಕೆ ಹರಿಯುವ ನನ್ನನ್ನು ಎಡಮಾವಿನ ಹೊಳೆ ಎಂದು ಕರೆಯುತ್ತಿದ್ದು, ಪೂರ್ವದಿಂದ ಎಷ್ಟೋ ಊರುಗಳಿಂದ ಹರಿಯುತ್ತಾ ಬರುವ ನಾನು ಕೊನೆಯಲ್ಲಿ ಎಡಗಂಟ, ನೂಜಾಡಿ, ಹೇರೆಂಜಾಲು, ಹಳಗೇರಿ ಮುಖಾಂತರ ಸಮುದ್ರ ಸೇರುತ್ತೇನೆ. ಮಳೆಗಾಲದ ಸಮಯದಲ್ಲಿ ತುಂಬಿ ಹರಿಯುತ್ತೇನೆ. ನಂತರ ನನ್ನ ಶಕ್ತಿ ಕ್ರಮೇಣ ಕುಂದುತ್ತದೆ. ನವೆಂಬರ್ ಮತ್ತು ಡಿಸೆಂಬರ್ ಮಧ್ಯದಲ್ಲಿ ರೈತರೆಲ್ಲರೂ ಸೇರಿ ನೂಜಾಡಿ ಮತ್ತು ಹಳಗೇರಿಯಲ್ಲಿ ಕಟ್ಟನ್ನು ಕಟ್ಟಿ ನಾನು ಬರಡಾಗದಂತೆ ತಡೆದು ನನ್ನ ನೀರನ್ನು ತಮ್ಮ ಕೃಷಿ, ತೋಟ, ಜಾನುವಾರು ಮತ್ತು ತಮ್ಮ ಬಾವಿಯ ಜಲಕ್ಕಾಗಿ ಉಪಯೋಗಿಸುತ್ತಾರೆ. ಇದರಿಂದ ಎಷ್ಟೋ ಜೀವ ಸಂಕುಲಗಳನ್ನು, ಜಲಚರಗಳನ್ನು, ಪ್ರಾಣಿ ಪಕ್ಷಿಗಳನ್ನು ಸಲಹುತ್ತೇನೆ. ನಾನು ನನ್ನ ಸರ್ವಸ್ವವನ್ನು ಈ ಊರಿಗೆ ದಾರಿ ಎರೆದಿದ್ದೇನೆ. ಉಂಡ ಮನೆಗೆ ಎರಡು ಬಗೆಯುವ ಈ ಜನರು ನನಗೆ ದ್ರೋಹ ಬಗೆಯಲು ಮುಂದಾಗಿದ್ದಾರೆ.
ಓ ನದಿಯೇ, ನೀನು ಅಳುವ ಕಾರಣವೇನು?
ಓ ಪಕ್ಷಿಗಳೇ, ಅಲ್ಲಿ ನೋಡಿ, ಆ ಬೃಹದಾಕಾರವಾಗಿ ನಿಂತಿರುವ ಜಾಕ್ವೆಲ್ ಎಂಬ ರಣರಕ್ಕಸನನ್ನು ನನ್ನ ಒಡಿಲಿಗೆ ತಂದಿಟ್ಟಿದ್ದಾರೆ. ಅವನು ನನ್ನ ರಕ್ತವನ್ನೇ ಹೀರುತ್ತಾನೆ. ನಾನು ನನ್ನನ್ನೇ ನಂಬಿದ ರೈತರಿಗೆ, ಪಕ್ಷಿಗಳಿಗೆ, ಪ್ರಾಣಿಗಳಿಗೆ ಜೀವ ಜಲ. ನನ್ನನ್ನು ಪೂಜಿಸುವ, ನನ್ನನ್ನು ತೀರ್ಥ ಎಂದು ಸ್ವೀಕರಿಸುವ ಜನಗಳು ಒಂದು ಕಡೆಯಾದರೆ, ನನ್ನ ರಕ್ತವನ್ನು ಹೀರಿ ಲಾಭ ಪಡೆಯಲು ಹೊಂಚು ಹಾಕುತ್ತಿರುವ ದೊಡ್ಡವರೆನಿಸಿಕೊಂಡ ಜನ ಮಹಾಶಯರು ಮತ್ತೊಂದು ಕಡೆ. ಛೇ, ಈ ಪ್ರಪಂಚ ಸ್ವಾರ್ಥಿಗಳ ತಾಣವಾಗಿದೆ.
ಚೇಚೆ, ಇದೆಂತ ವಿಪರ್ಯಾಸ! ಅಭಿವೃದ್ಧಿಯ ಹೆಸರಲ್ಲಿ ಜೀವಜಲದ ಕೊಲೆ ಮಾಡಲು ಹೊರಟಿದ್ದಾರೆ. ಅಯ್ಯೋ, ಪಕ್ಷಿಗಳಾದ ನಮಗೆ ಈಗಲೇ ನೀರಿಲ್ಲದ ಪರಿಸ್ಥಿತಿ. ಅರಣ್ಯ ನಾಶದಂತಹ ಸಮಸ್ಯೆಗಳು ನಮ್ಮನ್ನು ಮತ್ತು ನಮ್ಮಂಥ ಪಕ್ಷಿ ಸಂತತಿಗೆ ಕೊಡಲಿ ಬಿದ್ದ ಹಾಗಿದೆ. ಕೆಲ ಪಕ್ಷಿಗಳ ಸಂಕುಲಗಳು, ಅದರಲ್ಲೂ ಗುಬ್ಬಚ್ಚಿಯಂತಹ ಹಕ್ಕಿಗಳು ವಿನಾಶದ ಅಂಚಿನಲ್ಲಿದೆ. ಈಗ ನಿನ್ನಂತ ಇಷ್ಟು ಸಣ್ಣ ನದಿಗೆ ರಣ ರಕ್ಕಸನಂತಿರುವ ಜಾಕ್ವೆಲ್ಲನ್ನು ತಂದಿಟ್ಟಿದ್ದಾರೆ.
ಹಾಗಾದರೆ ಅಮ್ಮ, ಓ ನದಿಯೇ, ನಾವು ಇಲ್ಲಿಗೆ ಬರಬಾರದೆ?
ಛೇ ಛೇ, ನೀವು ನಾವುಗಳೆಲ್ಲ ಈ ಪ್ರಪಂಚದ ಅವಿಭಾಜ್ಯ ಅಂಗ. ಈ ಪ್ರಪಂಚಕ್ಕೆ ನಮ್ಮೆಲ್ಲರ ಕೊಡುಗೆ ಅಪಾರ. ಮನುಷ್ಯರು ದುರಾಸೆಗೆ ಬಿದ್ದು ಅಭಿವೃದ್ಧಿಯ ಹೆಸರಲ್ಲಿ ತನ್ನನ್ನು ತಾನೇ ಅವನತಿಗೆ ಕೊಂಡೊಯ್ಯುತ್ತಿದ್ದಾನೆ.
ಹೌದಲ್ಲ, ಇಷ್ಟು ದೊಡ್ಡ ಜಾಕ್ವೆಲ್ಲನ್ನು ನಿನ್ನ ಒಡಲಿಗೆ ತಂದಿಟ್ಟಿದ್ದಾರೆ. ಇದಕ್ಕೆ ಕಾರಣಕರ್ತರಾರು?
ಓ ಪಕ್ಷಿಗಳೇ, ಇದಕ್ಕೆಲ್ಲ ಕಾರಣ ಯಾರೆಂದು ಹೇಳಲಿ? ನನ್ನನ್ನೇ ನಂಬಿದ ನನ್ನ ರೈತರ ಮುಗ್ಧತೆಯೋ, ಜನಪ್ರತಿನಿಧಿಗಳ ಜಾಣ ಮೌನವೋ, ಹಣವಂತರ ಹಣಬಲವೋ, ಅಥವಾ ಅಧಿಕಾರಿಗಳ ಭ್ರಷ್ಟತೆಯೋ? ನನಗಾಗುವ ದುಸ್ಥಿತಿಗೆ ಯಾರನ್ನು ಶಪಿಸಲಿ?
ಓ ನದಿಯೇ, ನಿನ್ನನ್ನು ಈ ದುಸ್ಥಿತಿಯಿಂದ ತಪ್ಪಿಸಲು ಮತ್ತು ಅಭಿವೃದ್ಧಿ ಹೆಸರಲ್ಲಿ ನಡೆಯುವ ಆ ಮಾರಣ ಹೋಮವನ್ನು ತಡೆಯುವುದು ಮತ್ತು ಈ ರಣರಕ್ಕಸ ಜಾಕ್ವೆಲ್ನಿಂದ ನಿನ್ನನ್ನು ತಪ್ಪಿಸುವ ಮಾರ್ಗ ಇದೆಯೇ?
ಖಂಡಿತ ಇದೆ. ಪಂಚಗ್ರಾಮದ ಜನರಿಗೆ ನಾನು ಬೇಕಾದರೆ ನನ್ನನ್ನು ಈ ರಣರಕ್ಕಸ ಜಾಕ್ವೆಲ್ನಿಂದ ಉಳಿಸಿಕೊಳ್ಳಲು ಸಾಧ್ಯವಿದೆ.
ಅದು ಹೇಗೆ ಸಾಧ್ಯ ನದಿಯೇ?
ಖಂಡಿತ ಸಾಧ್ಯ. ಮನಸ್ಸಿದ್ದರೆ ಮಾರ್ಗ. ನನ್ನನ್ನು ಉಳಿಸಲು ಪಂಚಗ್ರಾಮದ ಪ್ರಮುಖರು ಸೇರಿ ರೂಪುರೇಷೆಗಳನ್ನು ಮಾಡಬೇಕು. ಓ ಪಂಚಗ್ರಾಮದ ಯುವಕರೇ, ನೀವೆಲ್ಲರೂ ಒಂದಾಗಬೇಕು.
ಅಮ್ಮ, ಈ ನದಿಯನ್ನು ಉಳಿಸಲು ಇನ್ನೇನು ಮಾಡಬೇಕು?
ಈ ನದಿಯನ್ನು ಉಳಿಸಲು ಇದರ ಬಗ್ಗೆ ಹೋರಾಡುವ ಯುವಕರಿಗೆ ಹಿರಿಯರು ಪ್ರೋತ್ಸಾಹ ಮಾಡಬೇಕು. ಸಂಘ ಸಂಸ್ಥೆಗಳು ಅವರ ಭುಜಕ್ಕೆ ಭುಜ ಕೊಟ್ಟು ನಿಲ್ಲಬೇಕು. ಗಡಿಯ ದೈವ ದೇವರಗಳ ಕೃಪೆ, ಜೀವ ಜಲಚರಗಳು, ಪ್ರಾಣಿಗಳು, ನಮ್ಮಂಥ ಪಕ್ಷಿಗಳ ಆಶೀರ್ವಾದವೂ ಕೂಡ ಅವರಿಗೆ ಇರುತ್ತದೆ.
ನಿಮ್ಮ ಹೋರಾಟ ಕೇವಲ ನೆಪ ಮಾತ್ರಕ್ಕೆ ಇರಲಿ. ಅದಕ್ಕೆ ಸರಿಯಾದ ಪ್ರತಿಫಲ ಗಡಿಯ ದೈವ ದೇವರುಗಳು ನೀಡುತ್ತಾರೆ. ಪ್ರಕೃತಿಯೇ ದೇವರೆಂದು ಪೂಜಿಸುವ ನಿಮ್ಮ ಕಾರ್ಯಕ್ಕೆ ಆ ದೇವರು ಕೂಡ ವರ ನೀಡುತ್ತಾನೆ. ನನ್ನನ್ನು ರಕ್ಷಿಸಲು ಎಲ್ಲರೂ ಒಂದಾಗಬೇಕು.
ಅಮ್ಮ, ಈ ರಣರಕ್ಕಸ ಜಾಕ್ವೆಲ್ನಿಂದ ನದಿಯನ್ನು ರಕ್ಷಿಸಲು ಊರ ಮತ್ತು ಪರ ಊರ ಜನರ ಸ್ಪಂದನೆ ಹೇಗಿರಬೇಕು?
ಊರಿನ ದೇವಸ್ಥಾನದ ರಥವನ್ನು ಎಲ್ಲರೂ ಹೇಗೆ ಒಟ್ಟಾಗಿ ಎಳೆಯುತ್ತಾರೋ ಅದೇ ರೀತಿ ಈ ಕಾರ್ಯಕ್ಕೆ ಎಲ್ಲರೂ ಮುಂದಾಗಬೇಕು. ರಥ ಚಲಿಸುವುದು ದೇವರ ಕೃಪೆಯಿಂದ ಹೊರತು ಜನರ ಶಕ್ತಿಯಿಂದಲ್ಲ ಎಂದು ಭಾವಿಸಿ ಇಂತಹ ಕಾರ್ಯದಲ್ಲಿ ಎಲ್ಲ ಸಾರ್ವಜನಿಕರು, ವಿದ್ಯಾರ್ಥಿಗಳು ಸಹಕರಿಸಬೇಕು.
ಅದೇ ರೀತಿ ಜನಪ್ರತಿನಿಧಿಗಳು, ಹಣವಂತರು, ಸರ್ಕಾರದ ಅಧಿಕಾರಿಗಳು ನಿಸ್ವಾರ್ಥ ಸೇವೆ ಮಾಡಬೇಕು. ಆಗ ಮಾತ್ರ ನನ್ನಂಥವರ ಉಳಿವು. ಓ ಪ್ರಾಣಿಗಳೇ, ಓ ಪಕ್ಷಿಗಳೇ, ಆಗ ಮಾತ್ರ ನಿಮ್ಮಂಥವರ ಉಳಿವು. ನನ್ನನ್ನೇ ನಂಬಿದ ಸಾವಿರಾರು ರೈತರ ಉಳಿವು.
ನಮ್ಮನ್ನು ರಕ್ಷಿಸಲು ಎಲ್ಲರೂ ಒಟ್ಟಾಗಿ ಹೋರಾಡಿ, ಉಳಿದದ್ದು ಆ ಬೊಬ್ಬರ್ಯನಿಗೆ ಬಿಟ್ಟದ್ದು.
ನಮ್ಮನ್ನು ರಕ್ಷಿಸಲು
ಸರ್ವೇ ಜನ ಸುಖಿನೋ ಭವಂತು.
ಸರ್ವೇ ಜನ ಸುಖಿನೋ ಭವಂತು.